ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಲಕ್ಷ್ಮಿ ಹೆಬ್ಬಾಳ್ಕರ್, ಲಕ್ಷ್ಮಿ ಹೆಬ್ಬಾಳ್ಕರ್, ಲಕ್ಷ್ಮಿ ಹೆಬ್ಬಾಳ್ಕರ್ ಯಾಕೆ 3 ಸಲ ಹೇಳಬೇಕಾಯ್ತು ಹೇಳಿ ನೋಡೋಣ. ಎಲ್ಲಿ ನೋಡಿದರೂ ಲಕ್ಷ್ಮಿ ಹೆಬ್ಬಾಳ್ಕರ್ ಹವಾ. 60,000 ಲೀಡು ಕೊಡಬೇಕು ರಾಣಿ ಚೆನ್ನಮ್ಮಾಜಿ. ಯಾರು ಹೇಳ್ತಾರೆ? ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಟಗರು ಸುಳೆಬಾವಿಯ ಆದಿಶಕ್ತಿ ಮಹಾಲಕ್ಷ್ಮಿ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಇರುವಂಥ ಬೃಹತ್ ಸಮಾವೇಶದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಬಗ್ಗೆ ಗುಣಗಾನ ಮಾಡ್ತಾರೆ. ಯಾರು? ಸಿದ್ದರಾಮಯ್ಯ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಮ್ಮ ಕ್ಷೇತ್ರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಅನುದಾನ ತಂದು ಯಾವುದೇ ಜಾತಿ ಮತ ಭೇದವಿಲ್ಲದೆ ಇಲ್ಲಿ ಶಾಸಕರಾಗಿದ್ದಾರೆ, ಜನಪ್ರಿಯರಾಗಿದ್ದಾರೆ. ಇವರು 60,000 ಲೀಡು ಕೊಟ್ಟು ಮುಂದಿನ 2023ರಲ್ಲಿ ಮತ್ತೆ ಆಯ್ಕೆಯಾಗಿ ಶಾಸಕಿ ಆಗ್ತಾರೆ. ಸರ್ಕಾರ ನಮ್ಮದು ಬರುತ್ತೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮಂತ್ರಿ ಆಗ್ತಾರೆ ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಅವರು. ಈಗ ನೋಡಿ, ರಂಗೇರ್ತಾ ಇದೆ ಬೆಳಗಾವಿಯ ಕುರುಕ್ಷೇತ್ರ. ಎಲ್ಲಿ ನೋಡಿದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರರ ಮಾತೇ ಮಾತು. ಮನೆ ಮಗಳಾಗಿ ಪ್ರತಿ ಮನೆ ಮನೆಗೆ ಹೋಗಿ ಮತದಾರರನ್ನು ಮನಸ್ಸು ಒಲಿಸ್ತಾ ಇದ್ದಾರೆ. ಅವರ ಮರಾಠಿಗರ ಪ್ರಾಬಲ್ಯ ಇರುವಂಥ 1,10,000 ಮತದಾರರನ್ನು ಪರೋಕ್ಷ ಅಪರೋಕ್ಷವಾಗಿ ಭೇಟಿಯಾಗಿ ಬೆಳಗಿನಿಂದಲೇ ಯಾವುದೇ ವಿಶ್ರಾಂತಿ ಇಲ್ಲದೆ ಹೆಬ್ಬಾಳ್ಕರ್ ಮೇಡಮ್ ಮಾಡ್ತಾ ಇರೋ ಕೆಲಸ ನಿಜಕ್ಕೂ ಸಿದ್ದರಾಮಯ್ಯ ಅವರಿಗೆ ತುಂಬ ಮೆಚ್ಚುಗೆ ಆಗಿದೆ. RV Deshpande ಅವರು ಬಂದಿದ್ದರು, ಸುರ್ಜೇವಾಲಾ ಬಂದಿದ್ದರು, ರಣದೀಪ್ ಸಿಂಗ್ ಹಾಗೂ ರಾಮಲಿಂಗಾರೆಡ್ಡಿ ಬಂದಿದ್ದರು, ಸಲೀಂ ಅಹ್ಮದ್ ಬಂದಿದ್ದರು. ಸತೀಶ್ ಜಾರಕಿಹೊಳಿ ಅವರ ಕೈ ಬಲಪಡಿಸಬೇಕಾದ್ರೆ, ಈ ಚುನಾವಣೆಯಲ್ಲಿ ಭಾರತಕ್ಕೆ ಒಂದು ದಿಕ್ಸೂಚಿ ತೋರಿಸಬೇಕಾದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ 60,000 ಲೀಡ ಕೊಡಬೇಕು ಅಂತ ಘಂಟಾಘೋಷವಾಗಿ ಸಾರ್ವಜನಿಕ ಸಭೆಯಲ್ಲಿ ಸಿದ್ದರಾಮಯ್ಯ ಏನು ಮಾತಾಡಿದ್ದಾರೆ, ಪಕ್ಕದಲ್ಲಿ ಲಕ್ಷ್ಮಿ ಅದರ ಬಗ್ಗೆ ಏನು ಪ್ರತ್ಯುತ್ತರ ಕೊಟ್ಟಿದ್ದಾರೆ, ಎಲ್ಲವನ್ನ ನಮ್ಮ ನಂಬರ್ 1 ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಈಗ ಎರಡನೇ ಮಹಾ ಅಲೆ ಸುದ್ದಿ ನೋಡಿ. ನಾಳೆಯಿಂದ ಬಾಲಚಂದ್ರ ಜಾರಕಿಹೊಳಿ ಗೋಕಾಕ್ ತಾಲೂಕಿನಲ್ಲಿ ಪ್ರಚಾರಕ್ಕೆ ಆಗಮಿಸುತ್ತಿದ್ದಾರೆ. ನಾಳೆಯಿಂದ ಅಖಾಡ ಗೋಕಾಕ್ ತಾಲೂಕು ಮತ್ತೆ ರಂಗೇರುವುದು. ಈಗಾಗಲೇ ಬೆಳಗಾವಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ನಾವು ಕಾನೂನು ಹೋರಾಟದ ಮುಖಾಂತರ ಈ CD ಪ್ರಕರಣದಲ್ಲಿ ಬಹಳ ತಲ್ಲೀನರಾಗಿದ್ವಿ. ಆದರೆ ನಮ್ಮ ಸಹೋದರ ರಮೇಶ್ ಜಾರಕಿಹೊಳಿ ಅವರಿಗೆ ಆರೋಗ್ಯ ಸ್ಥಿತಿ ಸರಿಯಿಲ್ಲ, ಅದು ಏನಾದರೂ ಆರೋಗ್ಯ ಸ್ಥಿತಿ ಸರಿ ಇದೆ ಅಂತ ಸರ್ಟಿಫಿಕೇಟ್ ಬಂದರೆ ನಾಳೆಯಿಂದ ಅವರು ಸಹಿತ ಚುನಾವಣಾ ಅಖಾಡಕ್ಕೆ ಬರ್ತಾರೆ. ನಾವು ಏನು ಮಾಡಬೇಕು ಗೋಕಾಕ್ ತಾಲೂಕದಲ್ಲಿ ಅದು ನಮಗೆ ಗೊತ್ತಿದೆ, ನಮ್ಮ ಮತದಾರರಿದ್ದಾರೆ, ನಾವು ಏನು ಮಾಡ್ತೀವಿ ಅದನ್ನು BJP high command ನೋಡ್ತಾ ಇರುತ್ತೆ ಅಂತ ಇವತ್ತು ಏನು ಮಾತಾಡಿದ್ದಾರೆ ಬಾಲಚಂದ್ರ ಜಾರಕಿಹೊಳಿ ಅವರು ಮಾಧ್ಯಮಗೋಷ್ಠಿಯಲ್ಲಿ, ತಾವು ಎಲ್ಲರೂ ನೋಡಿರ್ಬೋದು.
ಬಾಲಚಂದ್ರ ಜಾರಕಿಹೊಳಿ ಏನಾದರೂ ಚುನಾವಣಾ ಅಖಾಡಕ್ಕೆ ಬಂದರೆ ಇಲ್ಲಿ ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ಅವ್ರ ಎಲ್ಲ ಲಕ್ಷಾಂತರ ಕಾರ್ಯಕರ್ತರು ಈಗ ಶಾಂತರಾಗಿದ್ದಾರೆ. ಅವ್ರು ಏನಾದರೂ ಬಂದು ನಿಂತರೆ ಅದು ಚುನಾವಣಾ ಕಣವೇ ಬೇರೆ ಆಗುತ್ತೆ. ಇನ್ನು ಮೂರನೇ ಸುದ್ದಿ ನೋಡಿ, ಸತೀಶ್ ಜಾರಕಿಹೊಳಿ ಅವರ ಆಗಮನ ನಾಳೆ ಘಟಪ್ರಭಾ ಮಲ್ಲಾಪುರ PGಯಲ್ಲಿ ಬರ್ತಾ ಇದ್ದಾರೆ. ಪ್ರತಿ ಸರ್ವ ಮತದಾರರಿಗೆ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದಾರೆ. ಸಮಾನತೆಯ ಸಾಕಾರ ಮೂರ್ತಿ, ನಮ್ಮ ಸಮಾಜ ಸೇವೆ ನೋಡಿ, ನಮ್ಮ ಪಕ್ಷಕ್ಕಿಂತ ನಮ್ಮ ವ್ಯಕ್ತಿತ್ವ ನೋಡಿ, ನಾವು ಏನು ಕೆಲಸ ಮಾಡಿದ್ದೀವಿ ಈ ಸಾರ್ವಜನಿಕ ರಂಗದಲ್ಲಿ, ಯುವಕ ಯುವತಿಯರಿರ್ಬೋದು, ಮಕ್ಕಳ ಪ್ರತಿಭಾವಂತರಿರ್ಬೋದು, ದೇಹದಾರ್ಢ್ಯ ಸ್ಪರ್ಧೆ ಇರ್ಬೋದು, ನಿಬಂಧ ಸ್ಪರ್ಧೆ ಇರ್ಬೋದು, ಅನೇಕ ದೇಶದ ಮಹಾನ್ ಪಿತಾಮಹಗಳ ಜನ್ಮ ಚರಿತ್ರೆಯ ಇತಿಹಾಸದವನ್ನು ಪ್ರಬಂಧದ ಮುಖಾಂತರ ಸ್ಪರ್ಧೆಗಳನ್ನು ಇಡೀ ಅನೇಕ ಪ್ರೋತ್ಸಾಹ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದು, ಸಮಾಜ ಸೇವೆಯಲ್ಲಿ ನಮ್ಮ ಮಕ್ಕಳ ಜೊತೆ ನಾವು ಉಸಿರಿರುವವರೆಗೆ ಇರುತ್ತೇವೆ ಅಂತ ಹೇಳಲಿಕ್ಕೆ ಬರ್ತಾ ಇದ್ದಾರೆ. ಜನ ಮತ್ತು ಮತದಾರ ಯಾರ ಕಡೆ ವಾಲ್ತಾನೆ ಇನ್ನು ಕಾದ್ ನೋಡಬೇಕಷ್ಟೇ. ಬೆಳಗಾವಿ ಜಿಲ್ಲೆಯಲ್ಲಿ ಈಗ ಲೋಕಸಭಾ ಚುನಾವಣೆ ಸತೀಶ್ ಜಾರಕಿಹೊಳಿ ಮುಂಚೂಣಿಯಲ್ಲಿದ್ದಾರೆ. ನಿನ್ನೆ ನಾವು ಎಕ್ಸಿಟ್ ಪೋಲ್ ಮಾಡಿದ್ದೀವಿ. ಇವತ್ತು ಲೈವ್ ಮುಖಾಂತರ ನಾವು ಮಸ್ಕಿ ಮತ್ತು ಬಸವ ಕಲ್ಯಾಣ್ ಹಾಗೂ ಬೆಳಗಾವಿ ಲೋಕಸಭಾ ಚುನಾವಣೆ ಮತ್ತೊಂದು ಸಾರಿ ಮಾಡ್ತೀವಿ. ಯಾರು ಕಮೆಂಟ್ ಮಾಡೋರಿದ್ದೀರಾ, ಯಾರು ಲೈಕ್ ಕೊಡ್ತೀರಾ, ಎಷ್ಟು ಜನ ನಮ್ಮ ಚಾನಲ್ ಫಾಲೋ ಮಾಡ್ತೀರಾ, ಯೂಟ್ಯೂಬ್ದಲ್ಲಿ ನಮ್ಮ ಚಾನಲನ್ನು ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ತೀರಾ, ಇನ್ನು ನಾವೇ ನೋಡ್ತೀವಿ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ.
ಸಲೀಂ ಅಹಮದ್ ಅವರು, ಬಹಳ ಜನ ಹಿರಿಯ ಮುಖಂಡರುಗಳು ನಿಮ್ಮನ್ನೆಲ್ಲ ಉದ್ದೇಶ ಭಾಷಣ ಮಾಡ್ತಾರೆ. ದಯವಿಟ್ಟು ಅವರೆಲ್ಲರ ಭಾಷಣವನ್ನ ಕೇಳಬೇಕು. ಬಂಧುಗಳೇ, 17ನೇ ತಾರೀಕು ಬೆಳಗಾವಿ ವಿಧಾನಸಭಾ ಕ್ಷೇತ್ರಕ್ಕೆ, ಉಪ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇದೆ. 2019ರಲ್ಲಿ ಗೆದ್ದಿದ್ದಂತ ಸುರೇಶ್ ಅಂಗಡಿಯವರು ಕೊರೋನಾ ರೋಗದಿಂದ ಸಾವನ್ನಪ್ಪಿದ ಮೇಲೆ ಈ ಉಪಚುನಾವಣೆ ಬಂದಿದೆ. ಅವರನ್ನ 4 ಬಾರಿ ಈ ಕ್ಷೇತ್ರದಿಂದ ಆಯ್ಕೆ ಮಾಡಿದ್ರಿ. ಈ ಉಪಚುನಾವಣೆಯಲ್ಲಿ ನಮ್ಮ ಪಕ್ಷದಿಂದ ಹಿರಿಯ ಮುಖಂಡರಾದಂತ ಸತೀಶ್ ಜಾರಕಿಹೊಳಿ ಅವರನ್ನು ನಮ್ಮ ಅಭ್ಯರ್ಥಿಯನ್ನಾಗಿ ನಾವು ಚುನಾವಣೆಯಲ್ಲಿ ನಿಲ್ಲಿಸಿದ್ದೇವೆ. ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ ಬೆಳಗಾವಿ ಕ್ಷೇತ್ರದಲ್ಲಿ ಪರಿಚಯ ಮಾಡಿಕೊಡ್ಬೇಕಾದಂತ ಅಗತ್ಯ ಇಲ್ಲ. ಕಳೆದ 25 ವರ್ಷಗಳಿಂದ ಅವರು ಕರ್ನಾಟಕ ರಾಜಕಾರಣದಲ್ಲಿದ್ದಾರೆ. ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಶಾಸಕರ ಕೆಳಮನೆಯ ಶಾಸಕರಾಗಿ, ಮಂತ್ರಿಯಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿ ಇಡೀ ಜಿಲ್ಲೆ ತುಂಬಾ ಚಿರಪರಿಚಿತರಾಗಿರ್ತಕ್ಕಂಥ ವ್ಯಕ್ತಿ ಸತೀಶ್ ಜಾರಕಿಹೊಳಿ ಅವರು. ಅವರು ಮಿತಭಾಷಿ, ಹೆಚ್ಚು ಮಾತಾಡಲ್ಲ, ಅವರು ಒಳ್ಳೆ ಕೆಲಸಗಾರ, ಮಾತಾಡದೇನೆ ಸೈಲೆಂಟ್ ಆಗಿ ಕೆಲಸಗಳನ್ನ ಮಾಡ್ತಕ್ಕಂಥ ವ್ಯಕ್ತಿ ಯಾರು ಇದ್ರೆ ಅವರು ಸತೀಶ್ ಜಾರಕಿಹೊಳಿ ಅವರು ಅಂತಕ್ಕಂಥದ್ದನ್ನು ತಿಳಿದಿದ್ದಾರೆ. ಇವ್ರ ಪರವಾಗಿ ನಾವೆಲ್ಲರೂ ಕೂಡ ಮತಯಾಚನೆಗೋಸ್ಕರ ಬಂದಿದ್ದೀವಿ. ಬೆಳಗಾವಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ 50,000 ಮತಗಳ ಅಂತರದಿಂದ ಗೆಲ್ಲಿಸಿದ್ದೇನೆ. ನಾನು ಚುನಾವಣೆಗಿಂತ ಮುಂಚಿತವಾಗಿ ಬಂದಿದ್ದೆ, ಚುನಾವಣಾ ಸಂದರ್ಭದಲ್ಲಿ ಪ್ರಚಾರಕ್ಕೂ ಕೂಡ ಬಂದಿದ್ದೆ. ಅವ್ರು ಹೇಳಿದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ನಾನು ಅವ್ರು ಕೇಳಿದೆ ಇದೇ ಪ್ರದೇಶದಲ್ಲಿ, ಇಲ್ಲೇ ಈ ಚುನಾವಣೆಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ಕನಿಷ್ಠ 25,000 ಮತಗಳ ಅಂತರದಿಂದ ಗೆಲ್ಲಿಸಬೇಕು ಅಂತ ನಿಮ್ಮಲ್ಲಿ ಮನವಿಯನ್ನು ಮಾಡಿದ್ದೆ. ಆಗ ನೀವೆಲ್ಲ ಕೂಗಿದ್ರಿ, ಇಲ್ಲ ಅಂದ್ರೆ ಡಬಲ್ ಕೊಡ್ತೀವಿ ಓಟು ಅಂತ. ಅದೇ ರೀತಿಯಲ್ಲಿ ಕೊಟ್ಟ ಮಾತಿನಂತೆ 50,000 ಮತಗಳ ಅಂತರದಿಂದ ಅವರನ್ನು ಗೆಲ್ಲಿಸಿದೆ. ಈಗ ಅದೇ ರಿಪೀಟ್ ಆಗ್ಬೇಕಲ್ಲ.
ಅಥವಾ ಅದಕ್ಕಿಂತ ಜಾಸ್ತಿ ಮತಗಳು ಬರಬೇಕಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಶಾಸಕರಾದ ಮೇಲೆ ಈ ಕ್ಷೇತ್ರದಲ್ಲಿ ಇಟ್ಕೊಂಡು ಜನಸಂಪರ್ಕ ಇಟ್ಕೊಂಡು ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಕರ್ನಾಟಕದ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೆಲವು ಸಕ್ರಿಯ ಶಾಸಕರಲ್ಲಿ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಒಬ್ಬರು. ನಾನು ತಮಾಷೆ ಕರೀತಾ ಇರ್ತೀನಿ ಅವರಿಗೆ, ಲಕ್ಷ್ಮಿ ಹೆಬ್ಬಾಳ್ಕರ್ಗೆ, ಏನಮ್ಮ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಚೆನ್ನಾಗಿದೆಯಾ? ಹೆಣ್ಣು ಮಗಳಾದ್ರೂ ಕೂಡ ಎದೆಗಾರಿಕೆ ಇದೆ, ಛಲ ಇದೆ, ಕೆಲಸ ಮಾಡಬೇಕು ಅಂತಕ್ಕಂಥ ಉತ್ಸಾಹ ಇದೆ. ಅಂತ ಶಾಸಕರನ್ನ ನಿಮ್ಮ ಕ್ಷೇತ್ರದಲ್ಲಿ ಪಡ್ಕೊಂಡಿದ್ದೀರಿ. ಈಗ ಅವ್ರಿಗೆ ಶಕ್ತಿ ಬರಬೇಕಲ್ಲ, ನೀವು ಅವ್ರಿಗೆಲ್ಲ ಶಕ್ತಿ ತುಂಬಬೇಕ ಬೇಡ? ಅವ್ರಿಗೆ ಶಕ್ತಿ ಬರಬೇಕಾದ್ರೆ ಈ ಲೋಕಸಭಾ ಉಪಚುನಾವಣೆಯಲ್ಲಿ ಕನಿಷ್ಠ 60,000 ಲೀಡನ್ನ ಕೊಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡಲಿಕ್ಕೆ ಬಯಸ್ತೇನೆ. ಕೊಡ್ತೀರಾ? ಯಾರು ಮಾತಾಡೋದಿಲ್ವಲ್ಲ, ಸುಮ್ಮನೆ ಕೂತಿದ್ದೀರಲ್ಲ. 60,000 ಮತಗಳ ಅಂತರದಿಂದ ಡಬಲ್, ಅವೆಲ್ಲ ಡಬಲ್ ಎಲ್ಲ ಸುಳ್ಳು. ಹೋದ್ ಸಾರಿ ಏನೋ ಡಬಲ್ ಹೇಳಿದ್ರಿ, ಒಪ್ಕೋಬೋದಾಗಿತ್ತು. ಈ ಸಾರಿ ಡಬಲ್ ಇಲ್ಲ, 60,000 ಕೊಡಿ ನಮಗೆ ಸಾಕಷ್ಟು. 60,000 ಮತಗಳ ಲೀಡನ್ನ ಸತೀಶ್ ಜಾರಕಿಹೊಳಿ ಅವರಿಗೆ ಕೊಟ್ಟರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಡಿದಂತ ಕೆಲಸಕ್ಕೆ ಬೆಲೆ ಬರ್ತದೆ ಅಂತಕ್ಕಂಥ ಮಾತನ್ನು ತಿಳಿಸಲಿಕ್ಕೆ ಬಯಸ್ತಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು MLA ಇಲ್ಲದಿದ್ದಾಗಲೂ ಕೂಡ ಕೆಲಸ ಮಾಡಿದ್ದಾರೆ. ನಾನು ಮುಖ್ಯಮಂತ್ರಿ ಆಗಿರುವಾಗ ಅವರು MLA ಆಗಿರಲಿಲ್ಲ, ಪಕ್ಷದ ಅಧ್ಯಕ್ಷರಾಗಿದ್ದರು. ಆದರೆ ಈ ಕ್ಷೇತ್ರಕ್ಕೆ ನನ್ನಿಂದ ಸಾಕಷ್ಟು ಅನುದಾನವನ್ನ ಈ ಕ್ಷೇತ್ರ ತಗೊಬಂದು ಅಭಿವೃದ್ಧಿ ಕೆಲಸವನ್ನ ಮಾಡಿದ್ರು. ಒಂದು ವೇಳೆ ನಾನು ಚೀಫ್ ಮಿನಿಸ್ಟರ್ ಆಗಿರುವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಏನಾದರೂ MLA ಆಗ್ಬಿಟ್ಟಿದ್ರೆ ಬೆಳಗಾವಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ಮಾದರಿ ಕ್ಷೇತ್ರ ಆಗ್ತಾ ಇತ್ತು ಅಂತಕ್ಕಂಥದ್ದು.
ಈಗ ನೀವು ಹೆಚ್ಚು ಅಂತರದಿಂದ ಸತೀಶ್ ಜಾರಕಿಹೊಳಿ ಅವರು ಗೆಲ್ಲಿಸಿದ್ರೆ ಬಿಜೆಪಿ ಸರ್ಕಾರ ಇದೆಯಲ್ಲ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ, ಆ ಸರ್ಕಾರದ ದುರಾಡಳಿತ ಇದೆಯಲ್ಲ, ಆ ಸರ್ಕಾರದ ಜನವಿರೋಧಿ ಆಡಳಿತ ಇದೆಯಲ್ಲ, ಅದಕ್ಕೆ ವೋಟ್ ಕೊಟ್ಟಾಗ ಆಗ್ತದೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ. ಕರ್ನಾಟಕದಲ್ಲಿ ಯಡಿಯೂರಪ್ಪನವರು ಹಿಂಭಾಗಲಿಂದ ಬಂದ್ಬಿಟ್ಟು ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರು ಯಾವತ್ತೂ ಮುಂಭಾಗಲಿಂದ ಬಂದೇ ಇಲ್ಲ. 2008ರಲ್ಲಿ ಹಿಂಬಾಗಲೇ, 2019ರಲ್ಲಿ ಹಿಂಬಾಗಲೇ. ಈ ಎರಡೂ ಸರ್ಕಾರಗಳನ್ನ, ನರೇಂದ್ರ ಮೋದಿ ಸರ್ಕಾರವನ್ನ 7 ವರ್ಷಗಳಿಂದ ನೋಡ್ತಾ ಇದ್ದೀವಿ. ಯಡಿಯೂರಪ್ಪನವ್ರ ಸರ್ಕಾರ ಹಿಂದೆನೂ ನೋಡಿದ್ರೆ, ಈಗಲೂ ನೋಡ್ತಾ ಇದ್ರಿ 2 ವರ್ಷಗಳಿಂದ. ನರೇಂದ್ರ ಮೋದಿ ಅವರು 2014ರಲ್ಲಿ ಕೊಟ್ಟಂತ ಭರವಸೆಗಳನ್ನ ಯಾವಾಗಾದ್ರೂ ಈಡೇರಿಸಿದಾರ? ನೀವು ಯೋಚನೆ ಮಾಡಿ. ಮನೇಲಿ ಕೂತ್ಕೊಂಡು ಒಮ್ಮೆ ನಿಮ್ಮ ಮನೆಯವ್ರ ಜೊತೆ ಚರ್ಚೆ ಮಾಡಿ, ಒಂದೇ ಒಂದು ಭರವಸೆ ಈಡೇರಿಸಿದಾರ? ನರೇಂದ್ರ ಮೋದಿ ಅವರು ಹೇಳಿದ್ರು, ಸ್ವಿಸ್ ಬ್ಯಾಂಕ್ನಲ್ಲಿ ಕಪ್ಪು ಹಣ ಇದೆ, ಭಾರತ ದೇಶದ ಶ್ರೀಮಂತರು ಹಣ ತಗೊಂಡೋಗಿದ್ದಾರೆ, ಆ ಹಣ ತಂದು ಎಲ್ಲರ ಅಕೌಂಟ್ಗಳಿಗೆ, ಪ್ರತಿ ಕುಟುಂಬದ ಅಕೌಂಟ್ಗಳಿಗೆ 15 ಲಕ್ಷ 15 ಲಕ್ಷ ಜಮಾ ಮಾಡ್ತೀನಿ ಅಂತ ಹೇಳಿ ಬಂದು 7 ವರ್ಷ ಆಯ್ತಲ್ಲಪ್ಪ. ಪುಣ್ಯಾತ್ಮ 15 ಪೈಸೆನಾದ್ರೂ ಜಮಾ ಮಾಡಿದಾರೆ ನಿಮ್ಗೆ?
ಬಂಧುಗಳೇ, ದಯಮಾಡಿ ಇವತ್ತು ಗುಡುಗು ಬರ್ಲಿ, ಸಿಡ್ಲು ಬರ್ಲಿ, ಸುಳೆಬಾವಿ ಮಹಾಲಕ್ಷ್ಮಿ ಆಶೀರ್ವಾದ ಅಂತ ತಿಳ್ಕೊಂಡು ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ನಾವು ಗೆಲ್ಲಿಸಲೇಬೇಕಂತ ಪಣ ತೊಡಬೇಕಾಗಿದೆ. ಯಾವ ಮಳೆಗೂ ಕೂಡ ಅಂಜೋ ಹಾಗಿಲ್ಲ. ಎಷ್ಟೇ ಬೈಸ್ಕೊಂಡ್ರು ಕೂಡ ನಾಳೆ ನಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾ ಇರುವಂತಹ ಸತೀಶ್ ಜಾರಕಿಹೊಳಿ ಅವರಿಗೆ ನಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ. ಯಾರು ಒಬ್ರು ಏನ್ ನಿಮ್ಮ ಜೊತೆ ನಾನು ಬಂದಲ್ಲಿ ನಿಂತೀನಿ ಅಂತ ವಿನಂತಿ ಮಾಡ್ಕೊಳ್ತೀನಿ.
ಏನ್ ಮಳೆ ಬರ್ತದೆ ಅಂತ? ಮಳೆ ಬರಲ್ಲ, ಕೂತ್ಕೊಳ್ಳಿ. ನರೇಂದ್ರ ಮೋದಿ ಅವರು ಈ ದೇಶದ ನಿರುದ್ಯೋಗಿ ಯುವಕರಿಗೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಎಂದು, ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಒಂದು ಮಾಡಲಿಲ್ಲ. ಬೆಲೆ ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಮೊನ್ನೆ ತಾನೇ ಗೊಬ್ಬರದ ಬೆಲೆಯನ್ನು ಏರಿಸಿದ್ದಾರೆ. ಒಂದು ಕ್ವಿಂಟಾಲ್ ಗೊಬ್ಬರ DAP 1400 ರೂಪಾಯಿ ಹೆಚ್ಚು ಮಾಡಿದ್ದಾರೆ. 1400 ಒಂದು ಕ್ವಿಂಟಾಲ್ಗೆ. NPK potash ಇದರ ಬೆಲೆ 1250 ಒಂದು ಕ್ವಿಂಟಾಲ್ಗೆ ಹೆಚ್ಚು ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ಹೇಳಿದ್ರು, ಅಚೇ ದಿನ ಆಯೇಗ, ಅಚೇ ದಿನ ಆಯೇಗ. ಇವತ್ತು ಗೊಬ್ಬರದ ಬೆಲೆ, ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಗಗನವನ್ನ ಮುಟ್ಟಿದ್ದಾವೆ. ಮಳೆ ಬೀಳ್ತಾ ಇದೆಯಾ? ನೀವೆಲ್ಲ ಕೂತ್ಕೊಂಡ್ರೆ ಮಾತಾಡ್ತಿದ್ದಾರೆ. ಮಳೆ ಬಂದ್ರೆ ಬರ್ಲಿ, ಕೂತ್ಕೊಂಡ್ರಿ ಎಲ್ಲ. ಪೆಟ್ರೋಲ್, ಡೀಸೆಲ್, ಗೊಬ್ಬರದ ಬೆಲೆ, ಗ್ಯಾಸ್ ಬೆಲೆ ಇವತ್ತು ಗಗನವನ್ನು ಮುಟ್ಟಿದ್ದಾವೆ. ಅಡಿಗೆ ಎಣ್ಣೆ ಬೆಲೆ 60 ರೂಪಾಯಿ ಇದ್ದದ್ದು 170 ರೂಪಾಯಿ ಆಗಿದೆ. ಇದು ಕೊಡಕ್ಕೆ ತಯಾರಾಗಿದ್ದೀವಿ ಅಂತಂದ್ರೆ ಬಿಜೆಪಿಗೆ ವೋಟ್ ಕೊಡಬೇಕು. ಇಲ್ಲ ನಿಮಗೆ ಅಸಮಾಧಾನ ಇದೆ ಅನ್ನೋದಾದ್ರೆ ದಯಮಾಡಿ ಸತೀಶ್ ಜಾರಕಿಹೊಳಿ ಅವರಿಗೆ ನೀವು ಓಟನ್ನು ಕೊಡಬೇಕು ಅಂತೇಳಿ ನಾನು ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಂದೆ. ಕರ್ನಾಟಕದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಅವ್ರು ಬಂದ ಮೇಲೆ ಕಳೆದ 2 ವರ್ಷದಿಂದ ಬರೀ ಲೂಟಿ ಹೊಡೆಯುವ ಕೆಲಸ, ಬರೀ ಲೂಟಿ.
ಯಡಿಯೂರಪ್ಪನವರು ಚೆಕ್ ಮೂಲಕ ಲಂಚ ತಗೋತಾ ಇದ್ರು. ಅವ್ರ ಮಗ ಈಗ RTGS ಮೂಲಕ ಲಂಚ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇಂಥ ಭ್ರಷ್ಟ ಸರ್ಕಾರ ಕರ್ನಾಟಕದ ಇತಿಹಾಸದಲ್ಲಿ ಯಾವ ಸಾಧನೆ ಕೂಡ ಬಂದಿರಲಿಲ್ಲ. ಈ ಭ್ರಷ್ಟ ಸರ್ಕಾರಕ್ಕೆ ಪಾಠ ಕಲಿಸಬೇಕು ಅನ್ನೋದಾದ್ರೆ, ನಿಮಗೆ ಈ ಸರ್ಕಾರದ ವಿರುದ್ಧ ಅಸಮಾಧಾನ ಇದ್ರೆ ದಯಮಾಡಿ 17ನೇ ತಾರೀಕು ಸತೀಶ್ ಜಾರಕಿಹೊಳಿ ಅವರ ಗುರುತು ಹಸ್ತ, ಅವ್ರ ನಂಬರು 2 ನಂಬರ್, 2ನೇ ನಂಬರು, ಆ ಹಸ್ತಕ್ಕೆ ಮತ ಹಾಕೋದ್ರ ಮೂಲಕ ಅವರನ್ನು ಲೋಕಸಭೆಗೆ ಕಳಿಸಿಕೊಡ್ಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ, ನಾನು ಮಳೆ ಬಂದಿರೋದ್ರಿಂದ ಬೇರೆಯವರು ಮಾತಾಡ್ತಾರೆ, ಆದ್ರಿಂದ ಹೆಚ್ಚು ಮಾತಾಡಕ್ ಹೋಗಲ್ಲ. ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಿಸಿ ಮುಟ್ಸೋಣ ಅಂತ ಹೇಳಿ ಈಗ ಈ ಕಾರ್ಯಕ್ರಮಕ್ಕೆ, ಈ ಒಂದು ಕ್ಷೇತ್ರಕ್ಕೆ ಬಂದಂತ ನಮ್ಮೆಲ್ಲ ನಾಯಕರಿಗೆ ನಾವು ಸುಳೆಬಾವಿ ಮಹಾಲಕ್ಷ್ಮಿಗೆ ಈ ಕಡೆ ಎಲ್ಲ ಜನ ನಾವು ಬಹಳ ನಡ್ಕೊಳ್ತೀವಿ ಸರ್. ನಮಗೆ ನಮ್ಮ ಪಕ್ಷಕ್ಕೆ ಆ ಮಹಾಲಕ್ಷ್ಮಿ ಆಶೀರ್ವಾದ ಇರ್ಲಿ ಅಂತ ಹೇಳಿ ನಮ್ಗೆಲ್ಲರಿಗೂ ಒಂದು ಮಹಾಲಕ್ಷ್ಮಿಯ ಫೋಟೋವನ್ನ ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರು ಕೊಡ್ತಾ ಇದ್ರೆ ದಯಮಾಡಿ ಅದನ್ನ ತಗೊಂಡು ಹೋಗ್ಬೇಕು ಅಂತ ವಿನಂತಿಯನ್ನ ಮಾಡ್ತೀನಿ. ಸರಿ, ಫೋಟೋ ನಿಕಾಲ್ತಾ ಎಲ್ಲರಿಗೂ ಕೊಟ್ಟಾದ್ಮೇಲೆ ಫೋಟೋ ತೆಗಿರಪ್ಪ ಒಮ್ಮೆ. ಮುಂದೆ ಮುಂದೆ ಬನ್ನಿ ಎಲ್ಲರೂ. ಸರಿ, ಕೊಟ್ಟವ್ರು ಸರಿಯಪ್ಪ, ದಯಮಾಡಿ ಕೊಟ್ಟವ್ರು ಸರೀರಿ, ಕೊಟ್ಟವ್ರು ಸರೀರಿ ದಯಮಾಡಿ. ದಯಮಾಡಿ ಸುಳೆಬಾವಿ ಮಹಾಲಕ್ಷ್ಮಿ ಆಶೀರ್ವಾದ ನಮ್ಮ ಪಕ್ಷಕ್ಕೆ, ನಮ್ಮ ನಾಯಕರಿಗೆ, ನಮ್ಮ ಕಾರ್ಯಕರ್ತರಿಗೆ ಸಿಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ ಬಂಧುಗಳೇ. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮ ಮನೆ ಮಗಳಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಸದಾ ಚಿರಋಣಿಯಾಗಿರ್ತೀನಿ. ತಮ್ಮ ಏನೇ ಕೆಲಸ ಇದ್ರೂ ಕೂಡ ಅದನ್ನ ನಾನು ಮಾಡಿ ಶಿರಸಾವಹಿಸಿ ಮಾಡಿಕೊಡ್ತೀನಿ ಅಂತ ಹೇಳಿ ನಮಗೆ ಭಾಷಣನ ಕೊಡ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ.
ಬೆಳಗಾವಿ ಲೋಕಸಭಾ ಉಪಚುನಾವಣೆಗೆ ಅಂದರೆ ಸ್ವಲ್ಪ 15 ದಿವಸದಿಂದ ಬೇರೆ ಕೆಲಸದ ಒತ್ತಡ ಇರೋದ್ರಿಂದ ನಾನು ಬರೋಕ್ಕಾಗಿರಕ್ಕಿಲ್ಲ ರೀ. ಇವತ್ತು ಬಂದು ಬೆಳಗಾವಿ ಲೋಕಸಭಾ ಉಪಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಶ್ರೀಮತಿ ಮಂಗಳಾ ಅಂಗಡಿಯವರ ಪರವಾಗಿ ಇವತ್ತಿನ ಇವತ್ತು 5 ಗಂಟೆಗೆ ನಮ್ಮದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅರಭಾವಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರಿಗೆ, ಎಲ್ಲ ಪ್ರಮುಖರಿಗೆ ಆ ಸಭೆಯಲ್ಲಿ ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಭಾಗವಹಿಸುವ ಹೇಳಿದ್ದಾರೆ. ಅದಕ್ಕೆ ಇವತ್ತಿಂದ ಸತತವಾಗಿ 16 ತಾರೀಕು ತನಕ ನಾವು ಪ್ರಚಾರ ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ನಮ್ಮ ಕ್ಷೇತ್ರದ ಎಷ್ಟು ಶಕ್ತಿ ತುಂಬಿ ಕೆಲಸ ಮಾಡೋಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ಅಲ್ಲ ಇರಲಿ, ಯಾಕಂದ್ರೆ ನಡೆದಿದೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಪಾರ್ಟಿಯಿಂದ ಚುನಾವಣೆ ನಿಂತಾರೋ, ನಾವೆಲ್ಲ ಆಲ್ರೆಡಿ ನಾನು ರಮೇಶ್ ಜಾರಕಿಹೊಳಿ ಭಾರತೀಯ ಜನತಾ ಪಾರ್ಟಿ ಇರೋದ್ರಿಂದ ನಾವು ಪಾರ್ಟಿ ಆದೇಶ ಪ್ರಕಾರ ಪಾರ್ಟಿ ಪರವಾಗಿ ಕೆಲಸ ಮಾಡ್ತೀವಿ. ಅದಕ್ಕೆ ಅಲ್ಲಿ ಏನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸ ಇದ್ರೆ ಅದನ್ನ ಸರಿ ಮಾಡ್ಕೊಂಡು ಹೋದ ಸಲ ದಿವಂಗತ ಸುರೇಶ್ ಅಂಗಡಿ ಅವರು 2019 ಚುನಾವಣೆಯಲ್ಲಿ ಅರಭಾವಿ ವಿಧಾನಸಭಾ ಕ್ಷೇತ್ರದ 55,000 ಲೀಡ್ ಆಗಿತ್ತು, ಗೋಕಾಕದಿಂದ 60,000 ಮೇಲೆ ಲೀಡ್ ಆಗಿತ್ತು. ಅದಕ್ಕೆ ಅದೇ ಲೀಡ್ ತರುವಂಥ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಇವತ್ತಿಂದ ಮಾಡ್ತೀವಿ. ನನಗೆ ಗೊತ್ತಿಲ್ಲ, ಯಾಕಂದ್ರೆ ಈಗ ಟಿವಿಯಲ್ಲಿ ತಾವೇನು ಟಿವಿಯಲ್ಲಿ ತೋರಿಸ್ತಾಯಿದ್ರು ಈ ಥರ ಆಗಿದೆ ಅಂಥೇಳಿ ಕೇಳಿದ್ದೆ ನಾನು, ಯಾಕಂದರೆ ಏರ್ಪೋರ್ಟ್ದಾಗಿದ್ದಾಗ ಗೊತ್ತಿಲ್ಲ ರೀ. ಅದಕ್ಕೋಸ್ಕರ ಅದ್ರ ಬಗ್ಗೆ ಡೀಟೇಲಾಗಿ ನಾವೇನಿದ್ರು ಆ ಕೇಸ್ ವಿಚಾರ ಸಂಬಂಧಪಟ್ಟಂಗೆ ಈಗೆಲ್ಲ ಕಾನೂನು ಹೋರಾಟ ನಾವು ಶುರು ಮಾಡಿದ್ವಿ. ಅಂದರೆ ಏನೇ ಆದರೂ ಲೀಗಲ್ ಬ್ಯಾಟ್ಲು, ಲೀಗಲ್ಲು ವಕೀಲರ ಮುಖಾಂತರ ಕೋರ್ಟು ಕಚೇರಿ ಎಲ್ಲ ಮಾಡ್ತಾಯಿದ್ವಿ. SIT investigation ಮಾಡ್ತಾಯಿದೆ, ಇನ್ವೆಸ್ಟಿಗೇಷನ್ ಮಾಡಲಿ, ಆಮೇಲೆ ಅವ್ರು ತೀರ್ಮಾನ ತೊಗೊಳ್ಳಿ ಅಂತೇಳಿ ಅದಕ್ಕೆ ನಾವು ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ಕೋತಿದ್ದೀವಿ ಈಗ. ಯಾಕಂದರೆ ಕೋವಿಡ್ ಇರೋದ್ರಿಂದ ಮೋಸ್ಟ್ಲಿ ರಿಪೋರ್ಟ್ ಏನಾಗಿದೆ ನೋಡ್ತಾರೆ ಇವತ್ತು ನಾಳೆ. ಅಕಸ್ಮಾತ್ ರಿಪೋರ್ಟ್ ಎಲ್ಲ ಸರಿ ಇತ್ತಂದ್ರೆ ಡೆಫಿನೆಟಾಗಿ ಬರ್ತಾರೆ ಅವ್ರು ಚುನಾವಣಾ ಪ್ರಚಾರ. ಅದು ಗೋಕಾಕು ಅರಭಾವಿ ಕ್ಷೇತ್ರದಲ್ಲಿ 2 ಕಾರ್ಯಕ್ರಮ ಮಾಡ್ಬೇಕಂತಂತಾರೆ ರೀ, 14 ಬರ್ತಾರೆ ಅವರು. ಬಂದರೆ ಅದು ಕಾರ್ಯಕ್ರಮ ಮಾಡ್ತೀವಿ. ಮಾಡಿ ಒಟ್ಟು ಭಾರತೀಯ ಜನತಾ ಪಾರ್ಟಿಗೆ ಬೆಳಗಾವಿ ಲೋಕಸಭಾದಿಂದ ಉಪಚುನಾವಣೆಯಲ್ಲಿ ಮಂಗಳಾ ಅಂಗಡಿ ಅವ್ರನ್ನ ಗೆಲ್ಲಿಸಿ ಪಾರ್ಟಿಗೆ ಇನ್ನೂ ಅನುಕೂಲ ಮಾಡೋ ದೃಷ್ಟಿಯಿಂದ ನಾವೆಲ್ಲ ಸೇರಿ ಕೆಲಸ ಮಾಡ್ತೀವಿ. ಅಂದರೆ ಇವತ್ತೊಂದು ನಮ್ಮ ಪೂರ್ತಿ ಸಭೆ ಇದೆ ಗೋಕಾಕ್ ಸಮುದಾಯ ಭವನದಲ್ಲಿ. ಇಡೀ ಕ್ಷೇತ್ರದ ಎಲ್ಲ ಪ್ರಮುಖರು ಬಂದರೆ ನಾಳೆ ಮೋಸ್ಟ್ಲಿ ನಾನು ಒಂದು 10 ಊರು ಪ್ರೋಗ್ರಾಮ್ ಹಾಕೊಂಡಿನಿ. ನಾಳೆ CM ಅವ್ರು ಬಂದರೆ CM ಅವ್ರ ಜೊತೆ ಕಾರ್ಯಕ್ರಮ ಭಾಗವಹಿಸ್ತೀವಿ. ಇಲ್ಲ, ಖಂಡಿತ ಈಗ ಚುನಾವಣೆ ನಿಂತವ್ರು ಯಾರೂ ಅಂದ್ರೆ ಸೋಲ್ಬೇಕಂತ ಯಾರೂ ಬಯಸೋದಿಲ್ಲ, ಗೆಲ್ಲಬೇಕಂತ ಮಾಡ್ತಿರ್ತಾರೆ ಹೋರಾಟ. ತಮಗೆಲ್ಲ ಗೊತ್ತಿದೆ, 2004ರಿಂದ ಸುರೇಶ್ ಅಂಗಡಿ ಅವರು ಬೆಳಗಾವಿ ಪಾರ್ಲಿಮೆಂಟ್ದಿಂದ ಗೆಲ್ತಾ ಇದ್ದಾರೆ. BJPದು ಭಾರಿ ಸ್ಟ್ರಾಂಗ್ ಬೆಲ್ಟ್ ಇದೆ ಬೆಳಗಾವಿ ಪಾರ್ಲಿಮೆಂಟು. ಈ ಉಪಚುನಾವಣೆಯಲ್ಲಿ ನಾವು ಖಂಡಿತವಾಗಿ ಗೆಲ್ತೇವೆ ನಮ್ಗೆ ಸಂಪೂರ್ಣ ವಿಶ್ವಾಸ ಇದೆ. ಇಲ್ಲ, ಅದಕ್ಕೆ ಅವರೇ ಕ್ಲಾರಿಫೈ ಮಾಡಿದಾರಲ್ಲ ಸತೀಶ್ ಅವರು, ಕ್ಲಾರಿಫೈ ಮಾಡಿದಾರು. ಅದಕ್ಕೆ ನಾವು ಈಗ ಅವ್ರ ಸ್ಟೇಟ್ಮೆಂಟು ಇವ್ರ ಸ್ಟೇಟ್ಮೆಂಟ್ಗೂ ನಾವು ಅಂದರೆ ರಿಯಾಕ್ಟ್ ಮಾಡೋಕ್ಕಿಂತ ನಾವು ನಾಳೆದ 5 ದಿವಸ ಸತತವಾಗಿ ಪ್ರಚಾರ ಅಂದರೆ ಚುನಾವಣೆ ಮಾಡಿ ನಮ್ಮ BJP ಅಭ್ಯರ್ಥಿನಾದ ಶ್ರೀಮತಿ ಮಂಗಳಾ ಅಂಗಡಿ ಅವ್ರನ್ನ ಗೆಲ್ಲಿಸಿ ಪಾರ್ಲಿಮೆಂಟ್ ಕಳಿಸುವಂಥ ಕೆಲಸ ನಾನು, ರಮೇಶ್ ಜಾರಕಿಹೊಳಿ, ನಮ್ಮ ಟೀಮೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಿ ಮಾಡ್ತೀವಿ. ಇಲ್ಲ, ಆ ಥರ ಏನು ಗಮನಕ್ಕೆ ಬಂದಿಲ್ಲ. ನಾವು ಇವತ್ತೇ ಬಂದಿದ್ರು ಬೆಳಗಾಂಗೆ. ಈಗ ಹೋಗಿ ಎಷ್ಟಾಗ್ತದೆ ಈಗ ವ್ಯತ್ಯಾಸ ಅಸಮಾಧಾನ ಇದ್ದೇ ಇರ್ತಾವೆ, ಸರಿಪಡಿಸಿ ಚುನಾವಣೆ ಮಾಡೋಣ. ಇನ್ನೂ 5 ದಿವಸ ಟೈಮ್ ಇದೆ, ಸರಿ ಹೋಗುತ್ತಾರೆ ಎಲ್ಲರೂ.
ಅವ್ರು ನಮ್ಮ ಪಾರ್ಟಿದು ಅವ್ರು ಹೆಂಗೆ ಹೇಳ್ತಾರೆ ರೀ? ಅಲ್ಲ, ಕಾಂಗ್ರೆಸ್ ಚೇಂಜ್ ಆಗ್ತೈತಿ ಆಮೇಲೆ ನೋಡ್ರಪ್ಪ ನಮ್ಮಲ್ಲಿ. ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋದು ಬೇಡ ರೀ. ಯಾಕಂದ್ರೆ ಚುನಾವಣೆ ಸಮಯ ಐತಿ ಈಗ. ಸೊ ನಾವು ಏನಾರು ಮಾತಾಡಿ ಕಾರ್ಯಕರ್ತರು ಮತ್ತೊಂದು ಗೊಂದಲ ಮಾಡೋದು ಬೇಡ. ನಾವೆಲ್ಲರೂ ಸೇರಿ ಪ್ರಾಮಾಣಿಕವಾಗಿ ಅಷ್ಟು ಮುಖಂಡರು ಎಲ್ಲ MLA, MPಗಳು, ಮಂತ್ರಿಗಳೆಲ್ಲ ಸೇರಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸುವಂಥ ಕೆಲಸ ಮಾಡ್ತೀವಿ. ಎಲ್ಲರಿಗೂ ಧನ್ಯವಾದ. ಯಾಕಂದರೆ ಭಾರತೀಯ ಜನತಾ ಪಾರ್ಟಿ KMF ಅಂತ ದೊಡ್ಡ ಸಂಸ್ಥೆ ಕೊಟ್ಟಿದೆ. ಸೊ ಆರಾಮಾಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ವಿ. ನಮಗೆ ಯಾವುದೂ ಆಸೆ ಇಲ್ಲ. ಯಾರಾಗೋರು ದೈವಿದ್ದವ್ರು ಆಗ್ತಾರೆ, ಬೇಗನಾರ ಆಗಲಿ, ದೈವಿದ್ದವ್ರು ಬೇಗನೆ ಆಗಲಿ ಮಿನಿಸ್ಟರ್ ಅಂತೇಳಿ ಇಷ್ಟೇ ದೇವ್ರ ಕಡೆ ಬೇಡ್ಕೊಂಡ್ರಿ.